ನಮಸ್ಕಾರ ವೀಕ್ಷಕರಿಗೆ. ಗ್ರಹಗಳಲ್ಲಿ ಅತ್ಯಂತ ಸೌಮ್ಯವಾಗಿರ್ತಕ್ಕಂತಹ ಗ್ರಹ ಅಂದರೆ ಚಂದ್ರಗ್ರಹ. ಅದು ಮನಸ್ಸಿಗೆ ಕಾರಕವಾಗಿರ್ತಕ್ಕಂತಹ ಗ್ರಹ ಚಂದ್ರಗ್ರಹ ಹಾಗೂ ಮಾತೃಕಾರಕ, ಅಂದರೆ ಶಾಂತಿಯಿಂದ ಇರತಕ್ಕಂತಹ ಒಂದು ಮಾತೃಕಾರಕವಾದಂತಹ ಗ್ರಹ ಚಂದ್ರಗ್ರಹ. ಇಂತಹ ಚಂದ್ರಗ್ರಹ ಮನುಷ್ಯನಿಗೆ ಜೀವನದಲ್ಲಿ ಬಹಳಷ್ಟು ರೀತಿಯಲ್ಲಿ ಒಳ್ಳೆಯದು ಆಗುತ್ತದೆ ಹಾಗೂ ಕೆಟ್ಟದು ಆಗುತ್ತದೆ. ಹಾಗಾಗಿ ಯಾರಿಗೆ ಜಾತಕದಲ್ಲಿ ಈ ಚಂದ್ರಗ್ರಹ, ಈ ಮಾತೃಕಾರಕ ಆಗಿರ್ತಕ್ಕಂತಹ ಗ್ರಹ ಯಾರಿಗೆ ಜಾತಕದಲ್ಲಿ ದೋಷಪೂರಿತವಾಗಿ, ಅಂದರೆ ಪಾಪಗ್ರಹಗಳ ಜೊತೆಯಲ್ಲಿದ್ದು ಅಥವಾ ಚಂದ್ರಗ್ರಹ ಸೂರ್ಯನ ಹತ್ತಿರ ಬಂದಾಗ ಅಸ್ತನ ಆಗುತ್ತೆ ಅಂತ ಹೇಳ್ತಾರೆ. ಆ ರೀತಿ ಅಸ್ತನ ಆಗಿದ್ದು, ದೋಷಪೂರಿತವಾಗಿದ್ದು, ಪಾಪಗ್ರಹಗಳ ದೃಷ್ಟಿಗೆ ಒಳಗಾಗಿ ಚಂದ್ರಗ್ರಹದಿಂದ ಆಗ್ತಕ್ಕಂತಹ ಅನಾನುಕೂಲಗಳು ಹೆಚ್ಚಾದಾಗ ಚಂದ್ರಗ್ರಹದ ದೋಷ ಉಂಟಾಗುತ್ತದೆ. ಆ ರೀತಿಯ ದೋಷವನ್ನು ನಾವು ಕಡಿಮೆ ಮಾಡ್ಕೋಬೇಕು ಅಂದರೆ ಚಂದ್ರಗ್ರಹದ ಶಾಂತಿ ಮಾಡ್ಕೋಬೇಕು, ಚಂದ್ರಗ್ರಹವನ್ನು ನಾವು ಹೆಚ್ಚು ಪೂಜಿಸಬೇಕು. ಬಹಳ ಸಿಂಪಲಾಗಿ ಹೇಳಬೇಕಂದ್ರೆ ಸಿಂಪಲ್ ಆದಂಥ ಮಂತ್ರ ನಾವು ಪಠಿಸೋದ್ರಿಂದ ಚಂದ್ರಗ್ರಹ ಶಾಂತಿ ಆಗುತ್ತೆ. ಅದರಲ್ಲಿರ್ತಕ್ಕಂತಹ ಬಹಳ ಸೂಕ್ಷ್ಮವಾದ ಮಂತ್ರ ಅಂದರೆ ಓಂ ನಮೋ ಚಂದ್ರಗ್ರಹಾಯ ನಮಃ ಅಂತಲೂ ಹೇಳ್ಬೋದು. ಅಥವಾ ಪ್ರತಿನಿತ್ಯ 24 ಬಾರಿ ನಾನು ಹೇಳ್ತಕ್ಕಂತಹ ಚಂದ್ರ ಸ್ತೋತ್ರವನ್ನು ಪಠಿಸೋದ್ರಿಂದ ಖಂಡಿತವಾಗಿಯೂ ಚಂದ್ರಗ್ರಹದಿಂದ ದೋಷಗಳು ನಿವಾರಣೆ ಆಗುತ್ತದೆ. ಆ ಚಂದ್ರಗ್ರಹದ ಸ್ತೋತ್ರ ಈ ರೀತಿ ಇದೆ. ದಧಿಶಂಕ ತುಷಾರಾಭಂ ಕ್ಷೀರೋಧಾರ್ಣವ ಸಂಭವಂ ನಮಾಮಿ ಶಶನಂ ಸೋಮಂ ಶಂಭೋರ್ಮೂರ್ಕುಟ ಭೂಷಣಂ. ಮತ್ತೊಂದು ಸರಿ ಹೇಳ್ತೀನಿ. ದಧಿಶಂಕ ತುಷಾರಾಭಂ ಕ್ಷೀರೋಧಾರ್ಣವ ಸಂಭವಂ ನಮಾಮಿ ಶಶನಂ ಸೋಮಂ ಶಂಭೋಮರ್ಕಟ ಭೂಷಣಂ. ಈ ರೀತಿ ದಿನದಲ್ಲಿ 24 ಬಾರಿ ಈ ಚಂದ್ರ ಸ್ತೋತ್ರವನ್ನು ಪಠಿಸೋದ್ರಿಂದ ಖಂಡಿತವಾಗಿಯೂ ಚಂದ್ರಗ್ರಹ ಶಾಂತಿಯಾಗುತ್ತದೆ. ಚಂದ್ರಗ್ರಹದಿಂದ ಆಗ್ತಕ್ಕಂತಹ ಲೋಪಗಳು, ದೋಷಗಳು ನಿವಾರಣೆ ಆಗುತ್ತದೆ. ಶುಭವಾಗಲಿ.